ಗೊತ್ತಿಲ್ಲ.
ಅದು ಹೋರಿ, ಅದು ಇದು ಹಳಿ ಎತ್ತಿದು.
ಬಿಟ್ರ ಮಾತ್ರ ಸರಿತಾಗಿ ಯಾವ್ದು ಬರ್ತೈತಿ, ಆಚೆ ಕಡೆದ ಮುಂದೆ ಬರ್ತೈತಿ.
ಹೌದು.
ಎದ್ರಾಗ ಓಟದೊಳಗ.
ಹೌದು.
ಇನ್ನು ಜಡ ಜಗ್ಗುದ್ರಾಗ ಯಾವ್ದು ಬರ್ತೈತಿ ಅಂತ ಕೇರ.
ವಜ್ಜಿ ಜಗ್ಗುದ್ರಾಗ ಇದು ಹೆಚ್ಚಾತದ್ರಿ.
ಇದು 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 ವಾಚಿ ಜಗ್ಗುದ್ರಾಗ ನಿಂದದೇಪ. ಅದಕ್ಕೆ ಇಬ್ರು ಕೂಡ ಪ್ರಶ್ನೆಗೆ ಏನ್ ಮಾಡಿದಿರ ಅಂದ್ರ ಸರಿಸಾಟಿ ಉತ್ತರಗಳನ್ನು ಕೊಟ್ಟಿರಿ.
ಹಾ.
ಅದಕ್ಕೆ ಇನ್ನೊಂದು ಸಂಧಿಗೆ ನಾನೇನ್ ಮಾಡ್ತೇನೆ ಅಂತ ಕೇಳಿದ್ರ, ನೀ ಏನ್ ಮಾತಾಡಿದಿಲ್ಲ ಸಿದ್ದು ಮಾಸ್ತರ್, ಈಗಾಗಲೇ ಅವ್ರಿಗೆ ಉತ್ತರ ಹೇಳ್ಯಾರ. ಅದು ಅಲ್ಲಂದ್ರೆ ನೀ ಪುಸ್ತಕ ತಂದು ನನಗೆ ತೋರ್ಸು.
ಸರ್, ಬರೋಬರಿ ಅದ್ರಿ. ನಾ ಈಗ
ಈಗ ಬೇಡ, ಈಗ ಬೇಡ, ಈಗ ನಿನ್ ಸಂದಿನಾಗ ಬಂದ್ ಮಾತಾಡ್ತೀನಿ, ಈಗ ಬೇಡ.
ಇಲ್ಲ, ಒಂದೇ ಸೆಕೆಂಡ್ ಸರ.
ಏ ತಪ್ಪ ತಪ್ಪ ಈಗ ಕೊಡ್ಬೇಡ, ಬೇಡ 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 ಬೇಡ.
ಕಿರಿಕಿರಿ ಆಗ್ತದ್ರಿ, ಕಿರಿಕಿರಿ ಆಗ್ತದ ಗೌಡ್ರ, ಕಿರಿಕಿರಿ ಆಗ್ತದ, ಕಿರಿಕಿರಿ ಆಗ್ತದ
ಈಗ ಎರಡು ನುಡಿ ಮುಗಿದ ನಂತರ ನಿನ್ನ ಇಲ್ಲಿ ನಿನ್ನ ಸಂದಿನ್ಯಾಗ ಬಂದಾಗ ನಾ ಮಾತಾಡ್ತೇನೆ. ಓಕೆ.
ಅಲ್ರಿ, ನನ್ ಕೇಳ್ರಿ. ನಾ ಉತ್ತರ ಕೊಟ್ಟಿನಿ, ಒಂದೇ ಸೆಕೆಂಡ್ ರೀ.
ಸರ.
ಉತ್ತರ ಕೊಟ್ಟಿನಿ ಸರ್. ಉತ್ತರಕ್ಕ ಹೌದು ಅಲ್ಲ. ಇನ್ನೊಂದ್ರಿ, ಕಮಿಟಿ ಅವರು ನೀವು ಏನಾರೇ ಬುಕ್ ತೋರಿಸಿ ಜೇರು ಉತ್ತರ ಹೇಳ, ನಾನು ರೊಕ್ಕ ಒಟ್ಟು ಇವತ್ತ ಕರೆಸಿದನು ಗುಡಿಗೆ.
ಅಲ್ಲ, ನಾ ನಿನಗ ಬುಕ್ಕನ್ನು ತೋರ್ಸಂದಿಲ್ಲ. ನಾ ಏನ್ ಹೇಳಿ ನಿಯಮಗಳನ್ನ ಹೇಳಿವಿ.
ಹಾ
ನಮಗ್ ಯಾವಾಗಪ್ಪ ಅಂತ ಕೇಳಿ ನಾ ಬುಕ್ಕ ತೋರ್ಸಂದ್ರ ತೋರ್ಸ್ಬೇಕಂತ ಹೇಳಿವಿ.
ಹಾ
ನೀನು ಉತ್ತರ ಕೊಟ್ಟದ್ದು ಸರಿ ಐತೋ ತಪ್ಪತ್ತೇನು ಕೇಳ್ತೀವಿ, ಬುಕ್ಕಾನು ಕೊಡ್ತೀವಿ, ಬುಕ್ಕಾನು ಕೊಡತ್ ಹೇಳ್ತೀವಿ.
ಹಾ ಕೇಳ, ಹಾ ಕೇಳ, ಹಾ ಬರೋಬ್ರಿ ಅಷ್ಟೇ.
ಬುಕ್ಕ ಕೊಟ್ರಿ ಅಂದ್ರ ಬುಕ್ಕ ಕೊಡಕೆತ್ತ, ಇರ್ಲಿಲ್ಲ ಅಂದ್ರ ಬುಕ್ ಇಲ್ಲ ಅನ್ನೋದು ಅದ್ರಾಗಿನ ಸಂಬಂಧ ಅದ.
ಹಾ ಅಷ್ಟೇ ರೀ. ಈಗ ನಮ್ಮ ಉತ್ತರ ಕರೆಕ್ಟ್ ಅದ ತಪ್ಪದ ಸರ್.
ನೋಡಪ್ಪ, ನಾ ಹೇಳದ್ ಕೇಳೋ, ಬುಕ್ಕ ಆತಿ ಅಂದ್ರ ಆತಿ ಅಂತ ಹೇಳ್ರಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ರಿ.
ಹಾ ರೀ
ನಾಲ್ಕು ಮಂದಿ ಅದ ಸವಾಯದ ದೈವ ದೇವ್ರಂತ ಹೇಳಿವಿ.
ಸರ.
ನಾನ ಎರಡೂ ಮೇಳ ಬಿಟ್ಟು ನಾನಿಲ್ಲ, ದೈವ ಬಿಟ್ಟು ನಾವು ನೀವು ಎಲ್ಲಾರು ಇಲ್ಲ. ಯಾಕಪ್ಪ ಅಂದ್ರೆ ದೈವ ಅಂದ್ರ ಹಂಗಿರ್ತದ ಸರದ. ಅದಕ್ಕ ಎರಡೂ ಮೇಳದವ್ರು ನೀವು ಹಾಡ ಹಾಡರಿ. ಅದ ಮುಂದಿನ ಸಂದಿಗೆ ಏನ್ ಮಾಡ್ತಾನೆ ಅಂದ್ರೆ ಇಬ್ರು ಮಗ್ಲಾಗಿ ಈ ಕಡೆ ನಿನ್ನೂ ನಿಲ್ಸ್ಕೊತಾನ, ನಿನ್ನೂ ನಿಲ್ಲಿಸಿ ನಿಮ್ಮ ಇಬ್ಬರಿಗೂ ಒಪ್ಪಾಗುವಂಗ ಮಾತುಗಳನ್ನ ಹೇಳಿ ಯಾರ್ದು ವಿಷಯ ಹೆಂಗದ ನಂಗೆ ಹೇಳ್ಬಿಡು. ಅಂದ್ರೆ
ಸರ, ನಾ ಉತ್ತರ ಕೊಟ್ಟಿನಲ್ರಿ, ನನ್ ತಪ್ಪದ ಕರೆಕ್ಟ್ ಹೇಳ್ಬೇಕಲ್ರಿ ಅವ್ರು.
ನಿನಗೆ ತಪ್ಪ ಸರಿ ನಾನೀಗ ಹೇಳುದಿಲ್ಲ, ಅವ್ರು ಹೇಳ್ತಾರ, ಅವ್ರು ಹೇಳ್ತಾರ,
ಅಲ್ಲ, ಅವ್ರು ಹೇಳ್ಬೇಕಲ್ಲ ಸರ್.
ಒಪ್ಪಂದ್ರೆ ಬುಕ್ ಕೊಡು ಅಂದಿರು ನಾವು.
ಬುಕ್ಕ ಬುಕ್ಕ ಕೊಟ್ಟು ಉತ್ತರ ಹೇಳಂದ್ರಿ.
ಅವ್ರು ಹೇಳ್ತಾರ. ನಾ ಹೇಳ್ತೀನಿ ತಮ್ಮ, ನಾನ್ ಹೇಳ್ತಿಲ್ಲ ನೋಡು.
ಆಯ್ತು ಆಯ್ತು ಆಯ್ತು
ಅಲ್ಲಿ ನಿನಗ ಅವ್ರ ಹೆಂಗ್ ಹೇಳ್ತಾರ, ಅಲ್ಲ ಇಬ್ರು ಕುಸ್ತಿ ಹಿಡಿಯಾಕ್ತಾರ ಒಗದನೆ ಅವ್ರಲ್ಲ.
ಆಯ್ತು.
ನಾ ಇದೇ ಡಾವ್ ಹಾಕ್ತೀನಿ ಅಂತ ಹೇಳ್ತೀನಿ ಏನ್ರಿ ಗೌಡ್ರ?
ಅಲ್ಲ, ಇದ ಹಾಕ್ತೀನಿ ಅಂತ ಹೇಳ್ತೀನಿ ನೀವು ಹೆಂಗ್ರೋ ತಮ್ಮ, ಇಬ್ರು ಕುಸ್ತಿ ಹಿಡ್ದಾರ, ಇಬ್ರು ಕುಸ್ತಿ ಹಿಡ್ದಾರ, ಅವ್ರು ಹೇಳಕ್ ಸಾಧ್ಯತೆನ?
ಡಾವ್ ಹಾಕ್ತೀನಿ ಅಂತ ಯಾರು ಹೇಳ್ತಾರೆ? ಹ್ಯಾಂಗ್ರಿ ಗೌಡ್ರ?
ಅದನ್ನ ಯಾರು ಹೇಳ್ಬೇಕು?
ನಿನ್ನ
ನೀವ ನಾವನ್ನ ಹೇಳ್ಬೇಕು.
ಹಾ
ತಂಗಿ, ಯಥಾ ಪ್ರಕಾರವಾಗಿ ಸುಂದರವಾಗಿರ್ತಕ್ಕಂಥ ರಾಯಣ್ಣ ಪದ್ಯ ಹಾಡಕತಿ ಅಗದಿ ಈ ತಮ್ಮ ತಾಯಿನವ್ರು ನಿಮ್ದು ಏನು ಉಳಿತೇನಬಾರ್ದ. ಆ ಕಡೆ ಅವ್ರು ಏನೇನೋ ಬಹಳ ಜಿಗದಾಡಿ ಆಡಿ ಆಡಿ ಕುಣಿದಾಡಿ ಬಾಡ್ಸಾಡ. ನೀವ್ ಹೆಂಗ ಆಡ್ತೀರಿ ಗೊತ್ತಿಲ್ಲ, ನೀವ್ ಹೆಂಗ ಮಾಳು ಹೇಳ ನಾವು ಏನ ನಿಮ್ಮನ್ನ ಇಲ್ಲೇ ಇಟ್ಟು ಹೋಗ್ತಾನಂದ ನಾವು. ಇಲ್ಲಿ ಯಾಕಂದ್ರೆ ಎಚ್ ಎಫ್ ಆಕಳ ಬಾಳ ಅದಾವ, ಹಾ ರೌಂಡ್ ಅಪ್ ಹೊಡಿತೀನಿ ಅದಕ್ಕಾಗಿ
ರೌಂಡ ಹೊಡಿತೀನಂದ ನಾವು, ರೌಂಡಪ್ಪ ರೌಂಡಪ್ ಹೊಡಿದ ಬೇಡ, ಕುಡಿದು ಬಿಡುವತ್ತಿನ.
ಯಥಾ ಪ್ರಕಾರವಾಗಿ ಆ ಪದ್ಯವನ್ನು ಪ್ರಾರಂಭಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಆಯ್ತು.
ಹಾಲು ಹಾಲು.
ಅದಕ್ಕ ಮಲ್ಲವನ್ನ
ಹಲೋ. ಹೇಳ್ರಿ.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ.
ಏನ್ ಹೇಳಿದ್ರಿ ಸರ?
ಊರು ಕೆಟ್ಟಿತ್ತ ಉಡಾಳರಿಂದ.
ಹೇಳು ಹೇಳು.
ಒಂದ ನಿಮಿಷ ಸರ್, ನೀವು ಹಾಕಿರ್ತಕ್ಕಂತ ಪ್ರಶ್ನೆಗೆ ಅವರು ಉತ್ತರ ಇಟ್ಟು ಕೊಟ್ಟಾರ, ಅದ ಸರಿ ಐತಿ ಇಲ್ಲ ನೀವು ಹೇಳಿದ್ರಿ ಸರ್. ನೀವು ಹೇಳಿದ ನಂತರ ನೀವು ಹೇಳ್ರಿ, ನೀವು ಹೇಳ್ರಿ, ಮುಂದಿನ ಸಂಧಿಗೆ ಇಬ್ರು ಬರ್ತಾರೆ. Okay sir.
Sir, ಈಗೇ ಕ್ಲಿಯರ್ ಮಾಡ್ಬಿಡ್ರಿ, ಮತ್ ಮುಂದಿನ ಸಂಧಿ ಬೇಡ ಬೇಡ. ಈಗೇ ಕ್ಲಿಯರ್ ಮಾಡ್ಬಿಡ್ರಿ.
ಈಗ ಕ್ಲಿಯರ್ ಮಾಡ್ರಿ.
ಈಗೇ ಕ್ಲಿಯರ್ ಮಾಡ್ಬಿಡ್ರಿ. ನಾವು ಅವತ್ನಾಗ ನಾ ಬುಕ್ಕ ತಗೊಂಡೇ ಬಂದಿನಿ ಹಂಗೆ.
ನಾ ಹಾಡಿ ಮುಗಿಸ್ಬಿಡ್ತೀನಿ.
ಈಗ ಕ್ಲಿಯರ್ ಮಾಡ್ಬಿಡ್ರಿ.
ಹಲ್ ಹಲ್ ಹಲ್.
ಇದ ಕ್ಯಾಲಿ ಮುಗಿಲ್ ಸರ್, ಕ್ಯಾಲಿ ಮುಗಿಲ್, ಕ್ಯಾಲಿ ಮುಗಿಸ್, ಕ್ಯಾಲಿ ಮುಗಿಸ್, ಕ್ಯಾಲಿ ಮುಗಿಸ್. ಹೇಳಕ್ಕಿಂತ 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 ನೀ ಹೇಳಕ್ಕಿಂತ ಕ್ಯಾಲಿ ಮುಗಿಸ್.
ಅದಕ್ಕ ಆ ಮಲ್ಲಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ.
ಹಾ, ಹೇಳು ಹೇಳು. ಹೇಳ್ರಿವ. ಏನ್ ಹೇಳಿದ್ರು?
ಊರು ಕೆಟ್ಟಿತ್ತ ಉಡಾಳರಿಂದ, ಕೇರಿ ಕೆಟ್ಟಿತ್ತ ಹಲಕಟ್ರಿಂದ, ಹೊಲ ಕೆಟ್ಟಿತ್ತ ಮಂಗ್ಯಾನಿಂದ, ಮನೆ ಕೆಟ್ಟಿತ್ತ ಚಿಲ್ಲರ ಬುದ್ಧಿ ಸೊಸೆಯಿಂದ, ಎಂತ ಹಾಲಿನಂತ ಸಭಾ ಕೆಟ್ಟಿತ್ತ ಹೊಲಸು ಮಾತಾಡದ್ರಿಂದ ಅಂತ ಹೇಳ್ಯಾರ.
ಆಹಾ. ಹೌದು. ಹೌದು.
ಅದಕ್ಕ ಆ ಮಲ್ಲಣ್ಣ ಗೆಳತನ ಮಾಡಿದ್ರೆ ಹಂಗ ಮಾಡಬೇಕು.
ಹಾ. ಗೆಳತನ ಮಾಡಿದ್ರೆ ಹ್ಯಾಂಗ ಮಾಡ್ಬೇಕು? ಈಗ ನಾವು ಮಾಡಿದ್ದೇವಲ್ಲ ನಮ್ಮ ಮಾಳು ಅಣ್ಣಂದು.
ಅದಕ್ಕ ನಿಮ್ಮ ನಿಮ್ಮ ಗೆಳತನ ಹೆಂಗ ಗೊತ್ತನ?
ನಮ್ಮ ಗೆಳತನ ಇರ್ಬೇಕು. ಊರ್ ಹೊರಗೆ ವಾಟ್ಸಪ್ದಾಗ ಇಟ್ಟ ನಮ್ ಗೆಳತನ ಇವ್ದು.
ಇವತ್ತು ನಿನಗೂ ಒಗದ ಮಾತಾಡಲ್ಲ, ಮಾಡುವಣ್ಣಗೂ ಒಗದ ಮಾತಾಡಲ್ಲ ನಾನು.
ಅವನು ನಮ್ಮವನವ.
ಇಬ್ಬರಿಗೆ ನಾ ತಂಗಿನಾದಿನ ಒಂದು ಮಾತು ಹೇಳ್ತೀನಿ ನಿಮಗ.
ಏ ಉಗುಳು.
ಆ ದೈವ ಯಾಕಪ್ಪ ಅಂತಂದ್ರ ಎಮ್ಮಿ ನೀರಾಗ ಬಿಡಬಾರ್ದು, ಇವ್ರಿಬ್ಬರ ಕೈಯಾಗ ಮೈಕ್ ಕೊಡಬಾರ್ದು ಮೊದಲು.
ಹಾ, ಅವನಿಗೆ ಈ ವರ್ಷ ಲಗ್ನನೇ ಮಾಡಬಾರ್ದು ನಾನು.
ಅದಕ್ಕ ಇವ್ರ ಇಬ್ಬರು ಇಟ್ಟು ಕಾಮಿಡಿ ಮಾಡ್ತಾರಪ್ಪ ಅಂತಂದ್ರ ಕೂತು ಮಂದಿ ಹೊಟ್ಟೆ ನುಸ್ಸು ಹೊಕ್ಕತಿ.
ಹಾ.
ನಕ್ಕ ನಕ್ಕ ಹೊಟ್ಟೆನ ನುಸ್ತದ ಕರೆ, ಆದ್ರ ನಗ್ಸೋದು ಬಿಡಲ್ಲ ಕರೆ.
ಹಾ.
ಆದ್ರ ನಿಮ್ಮ ಗೆಳತನ ಅನ್ನುವಂಥದ್ದು ಹೆಂಗ ಇರ್ಬೇಕ, ಯಾರಂಗ ಇರ್ಬೇಕ, ಇವತ್ತು ಕೂಡಿರ್ತಕ್ಕಂಥ ದೈವದವ್ರ ಗೆಳತನ ಹೆಂಗಿರ್ಬೇಕಪ್ಪ ಅಂತಂದ್ರ
ಗೆಳತನ ಹೆಂಗಿರ್ಬೇಕು?
ಹುಬ್ಬಳ್ಳಿ ಸಿದ್ದಾರೂಢರಂಗ, ಶಿಶುನಾಳ ಶರೀಫ್ ಸಾಹೇಬ್ರಂಗ ಗೆಳತನ ಮಾಡ್ಬೇಕಾಗ್ಯದ ಮಲ್ಲಣ್ಣ.
ಹೆಂಗ್ರವ ಇವ್ರ ಗೆಳತನ ಹೆಂಗ ಕೇಳ ಮಾಡು, ಗೆಳತನ ಹೆಂಗ ಅದ? ನಾನು ನೀನು ಮಾಡಿವು.
ಅವ್ರ ಗೆಳತನ ಹೆಂಗಿತ್ತಪ್ಪ ಅಂತಂದ್ರ ಆ ಯಾವ ಶಿಶುನಾಳ ಶರೀಫ್ ಸಾಹೇಬ್ರು ಕಳಸದ ಗುರು ಗೋವಿಂದ ಭಟ್ರು ಅವ್ರ ಊರ ಕಟ್ಟಿಗೆ ಕೂತು ಮಾತಾಡ್ತಿರ್ತಾರ.
ಹೆಂಗಿತ್ತು? ಏನ್ ಮಾಡಿದ್ರು? ಏನಂತೇಳಿ?
ಶಿಶುನಾಳ ಶರೀಫ್ ಸಾಹೇಬ್ರ ಗುರು ಗೋವಿಂದ ಭಟ್ಟಗೆ ಹೇಳ್ತಾರ, ಗುರುಗಳ ಹೊತ್ತು ಹೊಂಟ್ರ ಅಮಾಸೆ ಐತಿ, ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ, ಸಿದ್ದಾರೂಢರ ಮೆರವಣಿಗೆ ನೋಡಾಕ ಹೋಗೋಣ್ರಿ ಅಂತೇಳಿ ಶಿಶುನಾಳ ಶರೀಫ್ ಸಾಹೇಬ್ರು ಗುರು ಗೋವಿಂದ ಭಟ್ಟಗ ಕೇಳಿದ್ರು.
ಏನ್ ಹೇಳಿದ್ರು? ಹಾ. ಮೆರವಣಿಗೆ ಐತಿ. ಹೌದು ಹೌದು.
ಅವಾಗ ಗುರು ಗೋವಿಂದ ಭಟ್ರು ಹೇಳ್ತಾರ, ಹುಬ್ಬಳ್ಳಿ ಸಿದ್ದಾರೂಢರು ಭೇಟಿ ನೋಡ್ಲಾಕ ಹತ್ತತ್ತು ಸಾವಿರ ದಂಡ ಭಕ್ತಾದಿಗಳು ಬರ್ತಾರ.
ಏನ್ ಹೇಳಿದ್ರಿ? ಬರ್ತಾರ.
ಅಂತ ಜನ ಸಾಗರೊಳಗ ಸಿದ್ದಾರೂಢರ ಭೇಟಿ ನಮಗೆ ಲೆಕ್ಕತ್ತೋ ಹುಚ್ಚು ಕೋಡಿ ಹೋಗುದ ಅಂದ್ರು ಕಳಸದ ಗುರು ಗೋವಿಂದ ಭಟ್ರು.
ಹೋಗೋದ
ಶಿಶುನಾಳ ಶರೀಫ್ ಸಾಹೇಬ್ರ ಬಿಡ್ಲಿಲ್ಲ ಮಲ್ಲಣ್ಣ.
ಏನ್ ಮಾಡಿದ್ರವ?
ನನ್ನ ಗಟ್ಟ ಇವತ್ತು ಇಲ್ಲೇ ಹೋಗ್ಲಿಕ್ಕರೆ ಆದ್ರ ಹಠ ಬಿಡುದಿಲ್ಲ, ಹೊತ್ತು ಹೊಂಟ್ರ ಹುಬ್ಬಳ್ಳಿಗೆ ಹೋಗ್ಲೇಬೇಕ ಗುರುಗಳ ಅಂತೇಳಿ ಶಿಶುನಾಳ ಶರೀಫ್ ಸಾಹೇಬ್ರು ಕಳಸದ ಗುರು ಗೋವಿಂದ ಭಟ್ರು ಇಬ್ರು ಕೂಡಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ ಬಂದ ಬಳಕ ಏನಾಯ್ತಪ್ಪ ಅಂತಂದ್ರ ಆ ಶಿಶುನಾಳ ಶರೀಫ್ ಸಾಹೇಬ್ರು ಕಳಸದ ಗುರು ಗೋವಿಂದ ಭಟ್ರು ಇಬ್ರು ಬಂದು ನಿಂತರು.
ಏನಾಯ್ತ್ರಿವ? ಹೌದು.
ಕಳಸದ ಗುರು ಗೋವಿಂದ ಭಟ್ರು ಜನ ನೋಡಿ ಗಾಬರಿ ಆದ್ರ ಮಲ್ಲಣ್ಣ.
ಜನಸಾಗರ.
ಇಂಥ ಜನಸಾಗರದೊಳಗ ಸಿದ್ದಾರೂಢರ ಭೇಟಿ ನನಗ ಆಗುದಿಲ್ಲ ಅಂತ ತಿಳ್ಕೊಂಡು ಕಳಸದ ಗುರು ಗೋವಿಂದ ಭಟ್ರು ಹಿಂದಕ್ಕೆ ಸರದ ನಿಂತು ಬಿಟ್ರು.
ಹೌದು. ಹೌದು ಹೌದು.
ಹಿಂದಕ್ಕೆ ಸರದ ನಿಂತರು. ಶಿಶುನಾಳ ಶರೀಫ್ ಸಾಹೇಬ್ರು ಬಹಳ ಚಂದ ವಿಚಾರ ಮಾಡಿದ್ರ ಮಲ್ಲಣ್ಣ.
ವಿಚಾರ ಏನ್ ಮಾಡಿದ್ರವ?
ಹಿಂಗಾದ್ರ ಹೊತ್ತು ಮುನಿಗೆ ಹೊತ್ತು ಹೊಂಡ್ರು ಕೂಡ ಸಿದ್ದಾರೂಢರ ಭೇಟಿ ನನಗ ಆಗುದಿಲ್ಲ, ಇವತ್ತು ಹೆಂಗಾರ ಮಾಡಿ ಸಿದ್ದಾರೂಢರ ಭೇಟಿ ನಾ ಪಡ್ಕೊಂಡ ಊರಿಗೆ ಹೋಗಬೇಕಂತೇಳಿ ವಿಚಾರ ಮಾಡಿ ಶಿಶುನಾಳ ಶರೀಫ್ ಸಾಹೇಬ್ರು ಏನ ಮಾಡಿದ್ರಪ್ಪ ಅಂತಂದ್ರ ಅದೇ ಹುಬ್ಬಳ್ಳಿ ಎಲ್ಲಾ ಗಟಾರ ನೀರು ಹರ್ಕೊಂಡು ಬಂದು ಒಂದು ಚರಂಡಿಗೆ ನಿಂದಿರ್ತಿತ್ತು ಮಲ್ಲಣ್ಣ.
ಹೌದಾ? ಹೌದು ಹೌದು.
ಒಂದು ಗಟ್ಟಾರಕ್ಕೆ ಬಂದು ನಿಂದಿರ್ತಿತ್ತು ಗಟ್ಟಾರ ನೀರು. ಆ ಶಿಶುನಾಳ ಶರೀಫ್ ಸಾಹೇಬ್ರ ಗಟ್ಟಾರ ದಂಡಿಗೆ ಹೋಗಿ ಏನ ಮಾಡಿದ್ರಪ್ಪ ಅಂತಂದ್ರ ಆ ಗಟ್ಟಾರ ನೀರೊಳಗ ಮುನಿಗೆ ಎದ್ರು ಮಲ್ಲಣ್ಣ.
ಏನ್ ಮಾಡಿದ್ರಿ? ಮುನಿಗೆ ಎದ್ರು.
ಮುನಿಗೆ ಎದ್ರು. ಅವಾಗ ಏನಾಯ್ತಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬ್ರ ಗಟ್ಟರ ನೀರೊಳಗ ಮುನಿಗೆ ಎದ್ದು ಬಳಕ ರೊಜ್ಜ ಹತ್ತಿತ್ತು, ರಾಡಿ ಹತ್ತಿತ್ತು, ಹೊಲಸ ನಾರ್ಲಕತ್ತು.
ಮೈಯಲ್ಲ ಹೌದು.
ಸೀದಾ ಗಟ್ಟರ ನೀರೊಳಗ ಮುನಿಗೆ ಎದ್ದು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂತ ಮಂದಿ ಒಳಗ ಹೊಂಟೆ ನಿಂತರು.
ಹೌದು ಹೌದು.
ಹತ್ತತ್ತ ಸಾವಿರ ದಂಡ ಭಕ್ತಾದಿಗಳು ಏನ ಬಂದಿದಾರಲ್ಲ, ಆ ಭಕ್ತಾದಿ ಜನದೊಳಗ ಹೊಂಟು ನಿಂತರು ಶಿಶುನಾಳ ಶರೀಫ್ ಸಾಹೇಬ್ರು.
ಹೌದು.
ಅಲ್ಲಿ ನಮ್ಮ ಅಪ್ಪನ ಬಳಗದವರು ಬಿಳಿ ಬಿಳಿ ಅರಬಿ ಹಾಕೊಂಡು ಮಿಂಚಲಾಕತ್ತಿದ್ರು.
ರೇಷ್ಮೆ ಪಟ್ಕ ಸುತ್ತಕೊಂಡಿದ್ರು.
ಅವನ ಬಳಗದವ್ರು ರೇಷ್ಮೆ ಸೀರೆ ಸುತ್ತಕೊಂಡಿದ್ರು.
ಹುಬ್ಬಳ್ಳಿ ಸಿದ್ದಾರೂಢನ ಜಾತ್ರೆ ನೋಡಾಕ ಬಂದಿದ್ರು.
ಅಟ್ಟು ಜನ ಬಂದಿತ್ತು. ಇಲ್ಲಿ ಏನು ಶಿಶುನಾಳ ಶರೀಫ್ ಸಾಹೇಬ್ರ ಗಟ್ಟಾರ ನೀರೊಳಗ ಮುನ್ನಿಗೆ ಎದ್ದು ಬರೋದು ಜನ ನೋಡ್ತಿಲ್ಲ ಮಲ್ಲಣ್ಣ.
ನೋಡ್ತಲ್ಲ.
ಇನ್ನು ನನ್ನ ಮೈಗೆ ಹತ್ತದ, ನಿನ್ನ ಮೈಗೆ ಹತ್ತದ, ಜನ ಎಲ್ಲ ಪಾಡನ ಪಾಡಾಗಿ ಬಿಟ್ರು.
ಹಿಂದ ಸರ್ದ್ರು.
ಜಡ ಎಲ್ಲ ಪಾಡನ ಪಾಡಾಗಿ ಬಿಟ್ರು. ಶಿಶುನಾಳ ಶರೀಫ್ ಸಾಹೇಬ್ರ ಎದುರಿಗೆ ಬರೋದು ಯಾರು ನೋಡಿದ್ರಪ್ಪ ಅಂತಂದ್ರ ಮಂಟಪದಾಗ ಕೂತಿರ್ತಕ್ಕಂತ ಹುಬ್ಬಳ್ಳಿ ಸಿದ್ದಾರೂಢರು ನೋಡಿದ್ರ ಮಲ್ಲಣ್ಣ.
ಯಾರು ನೋಡಿದ್ರಿ? ಹೌದಾ?
ಹುಬ್ಬಳ್ಳಿ ಸಿದ್ದಾರೂಢರ ಮೈ ಮೇಲೆ ಕಿಮ್ಮತ್ತಿನ ಅರಿಬಿದ್ದು, ಎಷ್ಟೋ ಕಿಮ್ಮತ್ತಿನ ರೇಷ್ಮೆ ಶಾಲಿದ್ದು, ತಲಿ ಮೇಲೆ ಬಂಗಾರ ಕಿರೀಟಿತ್ತು.
ಹೌದಾ? ಮಂಟಪದೊಳಗ್ ಕೂತಿದ್ರು.
ಮಂಟಪದೊಳಗ ಕೂತಿದ್ರು. ಕರೆ ನನ್ನ ಗೆಳೆಯ ನನ್ನ ನೋಡ್ಲಾಕ ಇಲ್ಲಿ ತನ ಬಂದಾನ ಅಂತೇಳಿ ಹುಬ್ಬಳ್ಳಿ ಕೂತಿರ್ತಕ್ಕಂಥ ಮಂಟಪ ಬಿಟ್ಟು ಎದ್ದು ಹೋಗಿ ಇದ್ರಿಗೆ ತೆಕ್ಕಿ ಬಡದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದ್ರು.
ಹೌದಾ?
ನಾಲ್ಕು ಮಾತು ಮಾತಾಡಿದ್ರು.
ಹಾ.
ಅವಾಗ ಯಾಕಪ್ಪ ಅಂತಂದ್ರ, ಶಿಶುನಾಳ ಶರೀಫ್ ಸಾಹೇಬನ ಮೈ ಮೇಲೆ ರೊಜ್ಜಿತ್ತು, ರಾಡಿತ್ತು.
ಹೌದು.
ರೊಜ್ಜ ರಾಡಿ ನೋಡ್ಲಾರ್ದೆ ನನ್ನ ಗೆಳೆಯ ನನ್ನ ನೋಡಾಕ ಇಲ್ಲಿ ತನ ಬಂದನ ತೆಕ್ಕಿ ಬಡದ ಪ್ರೀತಿಯಿಂದ ಮಾತು ಮಾತಾಡಿದ್ದು ನೋಡಿ ಶಿಶುನಾಳ ಶರೀಫ್ ಸಾಹೇಬರಿಗೆ ಆನಂದಾಗಿ ಕಣ್ತುಂಬ ನೀರು ಬಂದು ಮಲ್ಲಣ್ಣ.
ಹೌದಾ? ಹಾ. ಹೌಸಾಗಿ ಸಂತೋಷ ಆಗಿ
ಕಣ್ತುಂಬ ನೀರು ಬಂದು
ಮನ ಉಕ್ಕಿ ಹಾಡ್ತಾರ.
ಆ ಹುಬ್ಬಳ್ಳಿ ಮ್ಯಾಲ ಸಿದ್ದಾರೋಡ್ರ ಮ್ಯಾಲ ಒಂದು ಹಾಡು ಹಾಡ್ತಾರ.
ಏನಂತ ಹಾಡಿದ್ರವ?
ಏನ ಹಾಡಿದ್ರ ಕೇಳ ಮಲ್ಲಣ್ಣ.
ಹಾ, ಹೇಳ್ರಿ ಹೇಳ್ರಲ್ಲ.
ಏಣ ಕ್ವಾಡ ಏಣ ಕ್ವಾಡವ, ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ. ಏಣ ಕೊಡ ಏಣ ಕೊಡವ, ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ. ದಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ.
ಬೆಕ್ಕಿಲ್ಲ ತೊಳದಿಲ್ಲ ತಳತಾಳ ಹೊಳಿತೈತೆ.
ದಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ. ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ತಳ ತಳ ಹೊಳಿತೈತಿ. ಏಣ ಕೊಡ ಏಣ ಕೊಡವ, ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ. ಏಣ ಕೊಡ ಏಣ ಕೊಡವ, ಹುಬ್ಬಳ್ಳಿ ಮಠ ಎಂಥ ಚಂದುಳ್ಳ ಕೊಡವ. ಅದಕ್ಕ ಮಲ್ಲಣ್ಣ, ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕು, ಯಾರಂಗ ಮಾಡಬೇಕಂದ್ರ ಆ ಹುಬ್ಬಳ್ಳಿ ಸಿದ್ದಾರೋಡ್ರಂಗ ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಹೌದು. ಹಾ. ಹೌದೌದು.
ಪ್ರಥಮವಾಗಿ ಈ ಹಾಡ ಎಲ್ಲಿ ಚಾಲು ಆಯ್ತಪ್ಪ ಅಂತಂದ್ರ, ಶಿಶುನಾಳ ಶರೀಫ್ ಸಾಹೇಬ್ರದು
ಎಲ್ಲಿ ಚಾಲು ಐತ್ರಿ? ಹುಬ್ಬಳ್ಳಿ ಸಿದ್ದಾರೂಢರ್ದು
ಬೆಟ್ಟಿ ಏನ ಆಯ್ತಲ್ಲ ಹುಬ್ಬಳ್ಳಿ ಒಳಗ, ಅಲ್ಲಿ ಪ್ರಥಮವಾಗಿ ಈ ಹಾಡು ಚಾಲು ಆಗ್ಯದ ಮಲ್ಲಣ್ಣ.
ಹಾ. ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಆ ಬಾಳೇನ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜ ಆಗು ದಗದ ಮಾಡೋದು ಬೇಡ ಮಲ್ಲಣ್ಣ.
ಈ ಚಾಲು ದಾಟಿ
ಈ ಚಾಲ ದಾಟಿ ಜನಪದ ಯಾವ್ದು ಕೇಳು.
ಯಾವ್ದ್ರಿ ಅವ ಯಾವುದು?
ಕೊಡಿಸಿದ ಕಾಲಿಗೆಜ್ಜೆ ಕೈಯಾರೆ ಬಿಚ್ಚಿ ಒಗದೇನ ಒಲಿಯಾಗ, ಏ ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ.
ಒಲಿಯಾಗ. ತಲಿಯಾಗ.
ಏ ಹಚ್ಚು ಚುಚ್ಚು, ಏ ಹಚ್ಚು ಚುಚ್ಚು, ಹಚ್ಚು ಚುಚ್ಚು, ಹಚ್ಚು ಚುಚ್ಚು, ಹಚ್ಚು ಚುಚ್ಚು ಮಾಡಿ, ಹಚ್ಚು ಚುಚ್ಚು ಮಾಡಿರು ಹಚ್ಚುಗೊಂಡ್ಯಾಕ ತಲೆಗೆ.
ಆಹಾ. ಹಡ. ತಲೆಗೆ.
ಸುಳ್ಳಂದ ಸೊಟ್ಟಂದ ಹೇಳು ಮಂದಿ ಬಾಯಿಗೆ ಹಾಕಕ್ಕ
ತನ್ನ ಹೊಲೆಗೆ.
ಸಿಗರೇಟ್ ಸೇತೇನೆ, ಸರಣ ಕೊಡ್ತೇನೆ, ಅದು ನಿನಗ ಗೊತ್ತೈತಿ.
ಗೊತ್ತೈತಿ.
ಸಕ್ಕಿನವನ ಅಲ್ಲ, ರಕ್ಕಿನವನ ಅಲ್ಲ,
ಬಡತನ ಬಾಳೈತಿ.
ಏ ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತೆ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿ ನಿನ್ನ ದೂರ,
ಏ ಹೇ ಬರ್ಲಿ ದೋಸ್ತ.
ಕನಸಿನಾಗ ಕರದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಯಾಗಿ ಹೋಗಿ ನೆಟ್ಟ ಮಾಡತಿ ಸಂಸಾರ.
ಜೇನ ಹುಳದಂಗ ಗ್ವಾಳೆಯಾಗಿ ಬಂದ್ರು ಮಾಡುದಕ್ಕ ವ್ಯಾಪಾರ. ಏ ಕುಲಿಗೇಡಿ, ಏ ಕುಲಿಗೇಡಿ, ಕುಲಿಗೇಡಿ ಕುಲಕರ್ಣಿ ಬಾಳಪ್ಪ ಇದ್ದ ಊರಿನ ಕಾರ್ಬಾರ.
ಹಡೆ ಹಡೆ. ಕಾರುಬಾರ
ಎಲ್ಲ ಸಲ್ಲದೆಳು ಸಂಗೊಳ್ಳಿ ರಾಯಣ್ಣಗ ಜೇಲಿಗೆ ಹಾಕ್ಯ.
ಹಾಕ್ಯಾರ,
ಎಲ್ಲ ಸಲ್ಲದೆಳು ಸಂಗೊಳ್ಳಿ
ಸಂಗೊಳ್ಳಿ ರಾಯಣ್ಣ ಜೈಲಿಗೆ ಹಾಕ್ಯಾರ.
ಏ ಹುಡುಕುವ ಹುಲಿಯ ಬಿದ್ದಂಗ ಬಲಿಯ ಅಂತ್ಯದ ಮಾಮ್ಲೆದಾರ, ಅಂತ್ಯದ ಮಾಮ್ಲೆದಾರ.
ಮಾಮಲೆದಾರ
ಸಂಗೊಳ್ಳಿ ಹುಟ್ಟೋರ ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಅಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ. ಕಿತ್ತೂರ ನಾಡಿಗಾಗಿ ಕೊಟ್ಟ ಕೋತಿದೆ ಅಣ್ಣ ನಿನ್ನ ಉಸಿರ, ಕನ್ನಡ ನಾಡಿಗಾಗಿ ಕೊಟ್ಟ ಕೋತಿದೆ ಅಣ್ಣ ನಿನ್ನ ಉಸಿರ, ಉಸಿರು ಹೋದರ ಹೆಸರ ಉಳಸಿದೆ ಸಂಗೊಳ್ಳಿ ಸರದಾರ, ನೀ ಎಂತ ಬಹಾದೂರ, ಸಂಗೊಳ್ಳಿ ಹುಟ್ಟೂರ, ರಾಯಣ್ಣ ಇಟ್ಟಾರ ನಿನ್ನ ಹೆಸರ.
ಏ
ಹಸರಂಗಿ ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಕೆಂಪ ಮೋತಿಯವರು ಗುಂಪಾಗಿ ಬಂದು ರಾಯಣ್ಣಗ ಹಿಡದಾರ. ಏ ನಂದಗಾಡತನ ನಡ್ಸುತ್ತ ತಂದಾರ ಮಾರಿ ತುಂಬ ಬೆವರ. ಹೆಂಡ ಕುರಿ ಒಳಗ ಪುಂಡಾಗಿ ಕಾಣುತ್ತಿದ್ದ.
ಬೆಟ್ಟಂಗ ಬೀಜದ
ಟಗರ.
ಹೆಂಡ ಕುರಿ ಒಳಗ ಪುಂಡಾಗಿ
ಕಾಣುತ್ತಿದ್ದ ಬಿಟ್ಟಂಗ ಬೀಜದ ಟಗರ.
ಏ ಏಳೆಂಟು ಮಂದಿದ ಗೆಳತನ ಬಾಳ ಚನ್ನಬಸು ಆಸಾರ, ತಾಯಿ ಕೆಂಚವನ ಕಣ್ಣೀರ.
ಏ.
ಸಂಗೊಳ್ಳಿ ಹುಟ್ಟೋರ, ರಾಯಣ್ಣ ಇಟ್ಟಾರ
ನಿನ್ನ ಹೆಸರ.
ಹಸರಂಗಿ ಹಾಲಗಡಗ ತೊಟ್ಟಿಲ ಕಟ್ಟ್ಯಾರ
ಬಾಲ್ಯರ. ಕಿತ್ತೂರ ನಾಡಿಗಾಗಿ ಕೊಟ್ಟ ಕುಂತಿದೆ ಅಣ್ಣ ನಿನ್ನ ಉಸಿರ. ಕನ್ನಡ ನಾಡಿಗಾಗಿ ಕೊಟ್ಟ ಕುಂತಿದೆ ಅಣ್ಣ ನಿನ್ನ ಉಸಿರ.
ಬರ್ಲಿ ಬಿರುಸ.
ಉಸಿರ ಹೋದರ ಹೆಸರ ಉಳಸಿದೆ ಸಂಗೊಳ್ಳಿ ಸರದಾರ, ನೀ ಎಂತ ಬಹಾದೂರ. ಸಂಗೊಳ್ಳಿ ಹುಟ್ಟೂರ, ರಾಯನ ಇಟ್ಟಾರ ನಿನ್ನ ಹೆಸರ. ಹಸರಂಗ ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ.
ಮಾಡ್ಯಾರ ಮೋಸ ನಮ್ಮೂರ ಕಾಸ, ಎಂತಾದ ಹಣೆ ಬಾರ. ಕಟ್ಟಿದ ಕನಸ ಆಗಲಿಲ್ಲ ನನಸ, ಠಾಯಮ
ಸೋಮಾರ.
ಕೂಡಿದ ಮಂದ್ಯಾಗ ಕೂಗ್ಯಾಡಿ ಹೇಳ್ತಾನ
ಸಂಗೊಳ್ಳಿ ರಾಯಣ್ಣ ಸೂರ.
ಮಧ್ಯರಾತ್ರಿಯಲ್ಲಿ ಒದ್ದ ಓಡಿಸತಾರ ಹುಟ್ಟ್ಯಾರ
ಯಾರ ನಮ್ಮವರ.
ಏ ಕ್ರಾಂತಿಯ ಕೇಳಿ ಹಾಲ ಮತ್ತ ಕುಡಿ ಹೇಳಿ ಬಿಟ್ಟನ ಉಸಿರ, ಆಗ್ಯಾನವ ಮರ. ಸಂಗೊಳ್ಳಿ ಹುಟ್ಟೋರ, ರಾಯಣ್ಣ ಇಟ್ಟಾರ ನಿನ್ನ ಹೆಸರ. ಹಸರಂಗಿ ಹಲಗಡಗ
ಹಲಗಡಗ ತೊಟ್ಟಿಲ ಕಟ್ಟ್ಯಾರ ಬಾಲ್ಯರ. ಕಿತ್ತೂರ ನಾಡಿಗಾಗಿ ಕೊಟ್ಟ ಕುಂತಿದೆ ಅಣ್ಣ ನಿನ್ನ ಉಸಿರ. ಕನ್ನಡ ನಾಡಿಗಾಗಿ ಕೊಟ್ಟ ಕುಂತಿದೆ ಅಣ್ಣ ನಿನ್ನ ಉಸಿರ. ಉಸಿರು ಹೋದರ ಹೆಸರ.
ಏ ಹೇ.